ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ಅಮ್ಮ. ನೋಡಿ, ನನ್ನ ಎರಡು ಮಾರಿ ಮಕ್ಕಳ ಅವಸ್ಥೆ ನೋಡಿ. ಮನೆ ಒಳಗೆ ಬಿಸಿಲು ಬಂದಿದೆ, ಆದರೂ ಕೂಡ ಏಳು ಅಂದಾಜಿಲ್ಲ ನೋಡಿ. ನಂಗೆ ದೊಡ್ಡವನು ಮನೆಗೆ ಬಂದರೆ ಉಂಟಲ್ಲ, 90% BP ಬೆಳಿಗ್ಗೆ ಆಗುವಾಗಲೇ ಏರ್ತದೆ, ಯಾಕೆಂದ್ರೆ ಅವನು ಏಳುದೇ ಇಲ್ಲ ಅಂತ. ಅದು ಎರಡು ಆಯ್ತಾ. ಅದರ ಒಟ್ಟಿಗೆ ಇಲ್ಲಿ ಒಂದು ನೋಡಿ, ಫ್ಯಾನ್ ಅಡಿಯಲ್ಲಿ ಒಂದು ಪಮೋರಿಯನ್, ಇದೊಂದು ಪಮೋರಿಯನ್, ಇದೊಂದು ಎರಡು ಡಾಬರ್ ಮ್ಯಾನ್ಗಳ. ಗಂಟೆ 9 ಆದ್ರೂ ಕೂಡ ಏಳು ಅಂದಾಜಿಲ್ಲ ಅಂತ. ನಂಗೆ ಹೀಗೆಲ್ಲ ಮಾಡುವಾಗ ಉಂಟಲ್ಲ ಬೆಚ್ಚಾಗುದು ಅಂತ, ಬೆಳಿಗ್ಗೆನೆ BP ಏರುದು. ಆ ಬೆಚ್ಚದಲ್ಲೇ ಸೀದಾ ಒಳಗೆ ಬಂದೆ, ಒಂದು ಪ್ಯಾಕೆಟ್ ಮಸಾಲೆಯನ್ನು ಕಟ್ ಮಾಡಿ ಪಟ ಪಟ ಅಂತ ಪಾತ್ರಕ್ಕೆ ಹಾಕಿಕೊಂಡೆ. ನೋಡಿ, ಬೆಚ್ಚದಲ್ಲಿ ಕಟ್ ಮಾಡುವಾಗ ಹೀಗೆಲ್ಲ ಆಗ್ತದೆ, ಪ್ಯಾಕೆಟ್ ಪೀಸ್ಗಳೆಲ್ಲ ಬೀಳ್ತದೆ ಆಯ್ತಾ. ಅದನ್ನೆಲ್ಲ ತೆಗೆದು ಸೈಡ್ ಹಾಕಿಕೊಂಡು ಮಸಾಲೆ ಮಾಡ್ಲಿಕ್ಕೆ ರೆಡಿ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ ನೋಡಿ, ಬೆಚ್ಚದಲ್ಲಿ ಕಟ್ ಮಾಡುವಾಗ ಹೀಗೆ ಗ್ಯಾಸಿಗೆಲ್ಲ ಕೂಡ ಬೀಳ್ತದೆ ನೋಡಿ. ಅದನ್ನೆಲ್ಲ ಪೂಜೆ ಸೈಡಲ್ಲಿ ಹಾಕಿಕೊಂಡೆ ಮಸಾಲೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಓ, ಈಗ ನೀವು ವಿಡಿಯೋ ನೋಡುವವರು ಅಂದ್ಕೊಂಡಿರ್ಬೋದು, ಇವಳೆಂತಪ್ಪ ಅಲ್ಲೇ ಒಂದು ಪಾಮೋರಿಯನ್ನು ಎರಡು ಡಾಬರ್ ಮ್ಯಾನ್ ಅನ್ನು ನೋಡಿ ಒಂದು ಬೆಚ್ಚದಲ್ಲಿ ಇಲ್ಲಿ ಮಸಾಲೆ ಮಾಡ್ತಿದ್ದಾಳೆ, ಮೂರನ್ನು ಒಟ್ಟಿಗೆ ಮೊನ್ನೆ ಸೇರಿಸಿ ಮಸಾಲೆ ಉಜ್ಜಿ ಎಣ್ಣೆಗೆ ಮೊನ್ನೆ ಹಾಕುವ ಅಂದಾಜು ಉಂಟಾ ಅಂತ ಯೋಚನೆ ಮಾಡಿರ್ಬೋದಲ್ಲ. ಅದು ಎಂತ ಮರ್ರೆ ಹಾಗೆ ಎಣ್ಣೆಗೆ ಹಾಕ್ಲಿಕ್ಕೆ, ಅದೆಂತ ಬಂಗುಡೆ ಮೀನ ಎಂತ ಗೊತ್ತುಂಟಾ? ಇದು ನಾನು ಮಸಾಲೆ ರೆಡಿ ಮಾಡುದು ಯಾಕೆ ಅಂತ ಗೊತ್ತುಂಟಾ? ಗೊತ್ತುಂಟಾ ಗೊತ್ತುಂಟಾ ಅಂತ ನಿಮ್ಮೊಟ್ಟಿಗೆ ಕೇಳಿದ್ರೆ ನಿಮಗೆ ಹೇಗೆ ಗೊತ್ತಾಗುದಲ್ಲ? ನಾನು ಹೇಳ್ಬೇಕು ತಾನೆ, ಹೇಳಿದ್ರೆ ತಾನೇ ಗೊತ್ತಾಗುದಲ್ಲ. ಇವತ್ತು ನಮ್ಮಲ್ಲಿ ಉಂಟಲ್ಲ ಹೊಸ ಮದುಮಕ್ಕಳಿಗೆ ಸಮ್ಮಾನ, ಮಾಮಿ ಸಮ್ಮಾನ ಅಂತ ಹೇಳ್ತಾರೆ ನೋಡಿ. ಇದು ಮಾಮಿ ಸಮ್ಮಾನ ಅಲ್ಲ, ಇದು ಚಿಕ್ಕಮ್ಮನ ಸಮ್ಮಾನ ಆಯ್ತಾ. ಅದಕ್ಕೀಗ ನಾನು ಚಿಕನ್ ಫ್ರೈ ಮಾಡ್ಲಿಕ್ಕೋಸ್ಕರ ಮ್ಯಾರಿನೇಟ್ ಆಗ್ಬೇಕಲ್ಲ, ಅದಕ್ಕೀಗ ನಾನು ರೆಡಿ ಮಾಡ್ತಿರೋದು. ಮತ್ತೆ ಮಕ್ಕಳನ್ನು ಫ್ರೈ ಮಾಡ್ಲಿಕ್ಕಲ್ಲ ಅಲ್ಲ, ಇನ್ನು ಸ್ವಲ್ಪ ಹೊತ್ತು ಹೇಳದಿದ್ರೆ ಮಕ್ಕಳನ್ನು ಕೂಡ ಎಣ್ಣೆಗೆ ಹಾಕುವ ಅಂದಾಜು ಇದ್ದೇನೆ ನಾನು. ಚಿಕನ್ ಮ್ಯಾರಿನೇಟ್ ಮಾಡಿ ಅಲ್ಲೊಂದು ಸೈಡ್ಗೆ ಇಟ್ಟಿದ್ದೇನೆ. ಇಲ್ಲಿ ನೋಡಿ, ಇನ್ನೊಂದು ಸೈಡಲ್ಲಿ ಪದಾರ್ಥ ಕುದೀತಾ ಉಂಟು. ಇದು ನೀರು ದೋಸೆಗೆ ಚಿಕನ್ ಸಾರು. ಮತ್ತೆ ಇಲ್ಲಿ ನೋಡಿ ಸ್ವಲ್ಪ ಚಿಕನ್ ಉಂಟು. ಇದಕ್ಕೆ ನಾನು ನೋಡಿ ಮೆಣಸೆಲ್ಲ ಹುಡಿ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನು ಹಾಕಿ ಎಲ್ಲ ಚಂದ ಮಾಡಿ ಒಂದು ಸುಕ್ಕ ಕೂಡ ಮಾಡಬೇಕು. ಮತ್ತೆ ಒಂದು ಸಿಹಿ ಕೂಡ ಬೇಕಲ್ಲ, ಅದಕ್ಕೆ ನೋಡಿ ನಾನು ಇಲ್ಲಿ ಬೇಳೆ ಹುರಿತಿದ್ದೇನೆ. ಎಂತ ಬೇಳೆ ಇದು? ಪಾಯಸ ಯಾವ ಬೇಳೆಪ್ಪ ಇದು? ಎಂತ ಬೇಳೆ ಇದು? ಎಂತ ತೊಗರಿಬೇಳೆ, ತೊಗರಿಬೇಳೆ ಎಲ್ಲ ಎಂತ ಬೇಳೆಪ್ಪ ಮರ್ತೋಯ್ತು ನಂಗೆ ಇದೆಂತ. ಇದು ಹೀಗೆ ಮಾರ್ರೆ ಅರ್ಜೆಂಟಿಗೆಲ್ಲ ಮರ್ತೋಗ್ತದೆ ಅಂತ. ಇದೆಂತ ಗೊತ್ತುಂಟ, ತೊಗರಿ ಬೇಳೆ ಎಲ್ಲ ಇದೆ. ಪಾಯಸ ಮಾಡೋದು ಯಾವ್ದು ಬೇಳೆ ಇದು? ಹೆಸರು ಬೇಳೆ ಆಯ್ತಾ. ಹೆಸರು ಬೇಳೆಯನ್ನು ಕೂಡ ಹುರಿತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಪಾಯಸಕ್ಕೆ ಬೇಳೆ ಹುರಿಯುವಾಗ ಚಿಂತೆದ್ದು ಮೀನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ನಿನ್ನೆನೆ ಮೀನೆಲ್ಲ ತಂದಾಗಿತ್ತು. ಮೀನೆಲ್ಲ ಕ್ಲೀನ್ ಮಾಡಿ ಬಾಸಿಲ್ಲದವನು ಬಂದು ಮೊಬೈಲ್ ಹೊತ್ತುಕೊಂಡು ಕೂತಿದ್ದಾನೆ ನೋಡಿ. ಮೀನು ಕ್ಲೀನ್ ಮಾಡಿದೆ ಇಲ್ಲಿ ಬಾತ್ರೂಮಲ್ಲಿ ಕ್ಲೀನ್ ಮಾಡಿ ಸ್ವಲ್ಪ ಆದ್ರೂ ನೀರು ಹಾಕಿದಾನ, ಅದನ್ನು ಇಲ್ಲ, ಹಾಗೆ ಬಿಟ್ಟು ಬಂದೇನೆ. ಇಲ್ಲಿ ನೋಡಿ, ದೊಡ್ಡವನಿಗೆ ಎದ್ದು ಬಾತ್ರೂಮಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೆ. ಬ್ರಷ್ ಹಿಡ್ಕೊಂಡು ಫಿನೈಲ್ ಎಲ್ಲ ಹಾಕಿ ಬಾತ್ರೂಮ್ ಅನ್ನು ಪಾರ ಪಾರ ಅಂತ ಉಜ್ಜುತ್ತಿದ್ದಾನೆ. ಬ್ಯಾಂಗ್ಳೂರಲ್ಲಾದ್ರೆ ನೋಡಿ ನೋಡಿ ನೋಡಿ, ನಾಲಿಗೆ ಮಚ್ಚುದೇ ಇಲ್ಲ ನೋಡಿ. ನೀವು ಹೇಳ್ತೀರಿ ಸರಾಸರಿ ಮಾತಾಡ್ತೀರಾ ಅಂತೇಳಿ, ಹೀಗೆಲ್ಲ ಆಗ್ತದೆ ಮಾರ್ರೆ. ಬ್ಯಾಂಗ್ಳೂರಲ್ಲಾದ್ರೆ ಪಾಪ ಏಸು ರೂಮಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಹೊತ್ತಿಕೊಂಡು ಕೂತಿದ್ದ. ಇಲ್ಲಿ ನೋಡಿ, ಇಲ್ಲಿ ಬಂದು ಬಾತ್ರೂಮ್ ಉಜ್ಜುವಷ್ಟಾಗಿದ್ದಾನೆ ನೋಡಿ. ಅಲ್ಲಿ ಅವನು ಬಾತ್ರೂಮ್ ತೊಳೆಯುವಾಗ ಇಲ್ಲಿ ಅಪ್ಪ ಮಗ ಇಬ್ಬರು ಸೇರಿಕೊಂಡು ಪಿಸ್ತಾ ಜ್ಯೂಸ್ ಮಾಡ್ತಿದ್ದಾರೆ ಮಾರ್ರೆ. ಜ್ಯೂಸ್ ಮಾಡುವುದು ಅವಸ್ಥೆ ಅಂತ, ಸಕ್ಕರೆ ಹಾಕುದು ಸರಿಯಾಗಿ ತಿರುಗಿಸ್ಲಿಕ್ಕಿಲ್ಲ, ಪುನಃ ಸಕ್ಕರೆ ಹಾಕುದು, ಸಿಹಿ ಸಾಕಾಗ್ಲಿಲ್ಲ ಅಂತ ಹೇಳುದು, ಸಕ್ಕರೆ ಹಾಕುದು, ಹೀಗೇನೆ ಮಾಡಿ ಮಾಡಿ ಪಿಸ್ತಾ ಜ್ಯೂಸು ಹೋಗಿ ಇದು ಪಾಯಸ ಮಾಡಿ ಬಿಟ್ಟಿದ್ದಾರೆ ಮಾರ್ರೆ. ಪುನಃ ಅರ್ಧ ಲೀಟರ್ ಹಾಲು ತಂದು ಇದಕ್ಕೆ ಸೇರಿಸಿ ನಾನು ಜ್ಯೂಸ್ ಮಾಡಿ ರೆಡಿ ಮಾಡಿದ್ದು. ಈ ವಿಡಿಯೋದಲ್ಲಿ ಉಂಟಲ್ಲ, ನಾನು ನನ್ನ ಎಂತೆಲ್ಲ ಮಿಸ್ಟೇಕ್ಗಳಾಗ್ತದೆ ಎಲ್ಲವನ್ನು ಹಾಕ್ತೇನೆ ಆಯ್ತಾ. ಈ ತರ ವಾಯ್ಸ್ ಕೊಟ್ಟು ಮಾಡುವಾಗ ಸ್ವಲ್ಪ ಕಷ್ಟ ಉಂಟು, ನಾನು ಮಾತಾಡೋದ್ರಲ್ಲಿ ಸ್ವಲ್ಪ ಜಾಸ್ತಿನೇ, ಏನು ಕಡಿಮೆ ಏನಿಲ್ಲ, ಆದ್ರೂ ಕೂಡ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳೆಲ್ಲ ಆಗ್ತದೆ. ನೀವು ಹೇಳ್ತೀರಲ್ಲ ಸರಾಸರಿ ಮಾತಾಡ್ತೀರಿ ಅಂತ ಹೇಳಿಕೊಂಡು, ಸರಾಸರಿ ಮಾತಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಮಿಸ್ಟೇಕ್ಗಳೆಲ್ಲ ಆಗ್ತದೆ. ಇಲ್ಲಿ ಇವರ ಪಿಸ್ತಾ ಜ್ಯೂಸ್ ಆಗುವಾಗ ಇಲ್ಲಿ ನೋಡಿ, ದೊಡ್ಡವನು ಬಂದು ಬಾತ್ರೂಮ್ ಎಲ್ಲ ತೊಳೆದು ಬಂದು ನೀರು ದೋಸೆ ಹೊಯ್ತಿದ್ದಾನೆ ನೋಡಿ. ನೀರು ದೋಸೆ ಒಂದು 1-1.5 ಗಂಟೆ ನೀರು ದೋಸೆ ದೇವರೇ, ನೀರು ದೋಸೆ ಹೊಯ್ಸಿದ್ದೇನೆ ಇವನ ಕೈಯಲ್ಲಿ. ಮತ್ತೆ ಅವನಲ್ಲಿ ನೀರು ದೋಸೆ ಹೊಯ್ತಿರುವಾಗ ನಾನಿಲ್ಲಿ ನೋಡಿ ದ್ರಾಕ್ಷಿ ಗೋಡಂಬಿ ಹುರಿತಿದ್ದೇನೆ. ಇದೆಂತ ಗೊತ್ತುಂಟ? ಕ್ಯಾರೆಟ್ ಹಲ್ವಾಕ್ಕೆ, ಕ್ಯಾರೆಟ್ ಹಲ್ವಾ ಕೂಡ ಮಾಡಬೇಕು ಅಂತ ಹೇಳಿದ್ದೇನೆ. ಈಗ ಕ್ಯಾರೆಟ್ ಕೂಡ ತುರಿದುಕೊಂಡು ನೋಡಿ ನಾನಿಲ್ಲಿ ಕ್ಯಾರೆಟ್ ಅನ್ನು ಹುರಿತಾ ಇದ್ದೇನೆ ನೋಡಿ. ಕ್ಯಾರೆಟ್ ಅನ್ನು ಹುರಿದಾದ ನಂತರ ಸ್ವಲ್ಪ ತುಪ್ಪ ಹಾಕಿ ಹಾಗೇನೆ ಹುರಿದುಕೊಳ್ಬೇಕು. ಹುರಿದುಕೊಂಡಾದ ನಂತರ ಈ ತರ ಹಾಲನ್ನು ಹಾಕಿಕೊಳ್ಬೇಕು. ಚಿಂತು ಹೇಳಿದ, ಚಾಯ್ ವಾಲ ಇದ್ದಾನಲ್ಲ, ಚಾಯ್ ವಾಲನ ತರ ನೀನು ಚಿಕ್ಕ ತೂತ ಮಾಡಿ ಹೀಗೆ ಹಾಲನ್ನು ಪ್ರೆಸ್ ಮಾಡಿ ಬಿಡು ಅಂತ ಹೇಳಿದ. ಹಾಗೆ ನಾನು ಚಾಯ್ ವಾಲನ ತರ ಹಾಲನ್ನು ಹಾಕಿಕೊಂಡು ಕ್ಯಾರೆಟ್ ಹಲ್ವಾ ಮಾಡುವ ಅಂತ ಯೋಚನೆ ಮಾಡಿದ್ದು. ಅಲ್ಲಿ ಕ್ಯಾರೆಟ್ ಹಲ್ವಾಕ್ಕೆ ರೆಡಿ ಆಗುವಾಗ ಇಲ್ಲಿ ನೋಡಿ ಶರ್ಟ್ ಬಿಚ್ಚಿ ಬಂದು ಚಿಂತು ನೋಡಿ ನೆಲ ಒರೆಸಿಕೊಂಡಿದ್ದಾನೆ ನೋಡಿ. ಬಿಡ್ತೇನೆ ಇವತ್ತಂತೂ ನಾನು ಸರಿಯಾಗಿ ಕೆಲಸ ಮಾಡಿಸ್ತೇನೆ ಅಂತ ಹೇಳಿದ್ದಾನೆ. ತಿನ್ಲಿಕ್ಕೆ ಮಾತ್ರ ನಾನು ಸರಿಯಾಗಿ ಕೆಲಸ ಮಾಡ್ಬೇಕಲ್ಲ. ಇನ್ನು ಇಲ್ಲಿ ಇವನು ನೆಲ ಒರೆಸಿ ಆಗುವಾಗ ಇಲ್ಲಿ ನೋಡಿ ಇವನದು ನೀರು ದೋಸೆ ರೆಡಿಯಾಗಿದೆ ನೋಡಿ. ಎಂತ ಮಾರ್ರೆ ಸಾವು, ವಿಕ್ಸ್ ಮಾತ್ರೆ ತಕೊಳ್ಳಿ, ಕಿಚಿ ಕಿಚಿ ದೂರಗೊಳಿಸಿ ನೀರು ದೋಸೆ ರೆಡಿ ಆಯ್ತು. ನೀರು ದೋಸೆ ರೆಡಿ ಆಗುವಾಗ ನೋಡಿ ನನ್ನ ಇಲ್ಲಿ ಪಾಯಸ ಕೂಡ ರೆಡಿ ಆಯ್ತು ನೋಡಿ. ಪಾಯಸ ನಾನು ಎಷ್ಟೊತ್ತಿಗೆ ಮಾಡಿದ್ದು ಮಾರ್ರೆ, ನನಗೆ ಪಾಯಸ ಎಷ್ಟೊತ್ತಿಗೆ ಮಾಡಿದ್ದೇನೆ ಅಂತಲೇ ನೆನಪಿಲ್ಲದಾಗಿದೆ. ಎಷ್ಟೊತ್ತಿಗೆ ನಾನು ಪಾಯಸ ಮಾಡಿದ್ದು? ಬೇಳೆಲ್ಲ ಹುರಿದಾದ ನಂತರ ಕ್ಯಾರೆಟ್ ಹಲ್ವಾ ಮಾಡ್ಲಿಕ್ಕೆ ಮೊದಲು ಅಲ್ಲ ಅಲ್ಲ, ಚಾನ್ಸೇ ಇಲ್ಲ. ಈಗ ನೋಡಿ ಕ್ಯಾರೆಟ್ ಹಲ್ವಾ ಆಗ್ತಾ ಉಂಟಷ್ಟೇ. ಬೇಳೆ ಹುರಿದ ಕೂಡಲೇ ಪಾಯಸ ಮಾಡಿದ್ದೇನೆ. ಪಾಯಸ ಮಾಡಿ ಆದ ನಂತರ ಕ್ಯಾರೆಟ್ ಹಲ್ವಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನೋಡಿ ಕ್ಯಾರೆಟ್ ಹಲ್ವಾ ರೆಡಿ ಆಯ್ತು. ನಾನುಂಟಲ್ಲ ಬೆಳಿಗ್ಗೆ 6 ಗಂಟೆಗೆದ್ದು ಸ್ಟಾರ್ಟ್ ಮಾಡಿದ್ದೇನೆ ಮಾರ್ರೆ. 6 ಗಂಟೆಗೆದ್ದು ಗ್ಯಾಸ್ ಉರಿಸಿದವಳು 11:30 12 ಗಂಟೆ ಆದ್ರೂ ನಾನ್ ಸ್ಟಾಪ್ ಗ್ಯಾಸ್ ಉರಿದುಕೊಂಡೇ ಇತ್ತು. ಇಲ್ಲಿ ನೋಡಿ ಈಗ ಚಿಕನ್ ಸುಕ್ಕ ಕೂಡ ರೆಡಿ ಆಗಿದೆ ನೋಡಿ. ಹಲ್ವಾ ಆದ ಕೂಡಲೇ ಚಿಕನ್ ಸುಕ್ಕ ಕೂಡ ಮಾಡಿದ್ದೇನೆ ಆಯ್ತಾ. ಚಿಕನ್ ಸುಕ್ಕ ರೆಡಿ ಆಯ್ತು. ಇಲ್ಲಿ ಚಿಕನ್ ಸುಕ್ಕ ರೆಡಿ ಆದ ಕೂಡಲೇ ನಮ್ಮಲ್ಲಿ ಒಂದು ಕಂಟ ಬೆಕ್ಕುಂಟು, ಎಂತ ಹೇಳ್ತಾರೆ, ಕಂಟಪುಚ್ಚೆ ಅಂತ ಹೇಳ್ತಾರೆ ನೋಡಿ. ಅದು ನೋಡಿ ಕಂಟಪುಚ್ಚೆ ಬಂದು ಕದಿಲಿಕ್ಕೆ ಸ್ಟಾರ್ಟ್ ಮಾಡಿತ್ತು ನೋಡಿ. ಹಸಿವು ತಡಿಲಿಕ್ಕೆ ಆಗುದಿಲ್ಲ ಅಂತೆ ಅವನಿಗೆ. ಕಳ್ಳ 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 ಕಳ್ಳ. ಇವನಿಗೆ ಚಿಕನ್ ಪದಾರ್ಥ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುವಾಗ್ಲೇ ಇವನಿಗೆ ಹಸಿವು ಜೋರಾಗುದು. ಎರಡೇ ಎರಡು ಪೀಸ್ ಅಂತ ಇದನ್ನು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ನೋಡಿ ನಾನು ಇಲ್ಲಿ ಮೀನು ಕೂಡ ಫ್ರೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವರೆಲ್ಲ ಹೇಳ್ಬೋದು ನಿಮ್ಮದು ಎಂತ ಅಲ್ಲಿ ಆಗ್ತುಂಟು ಇಲ್ಲಿ ಆಗ್ತುಂಟು, ಸರಿ ವಿಡಿಯೋ ತೋರಿಸ್ಲಿಲ್ಲ ಅಂತ ಹೇಳ್ಕೊಂಡು. ಇದು ನೋಡಿ ಮೀನು ಫ್ರೈ ಆಯ್ತು. ಇದು ಅಷ್ಟೊಂದು ಮೀನು ಕೂಡ ಚಂದ ಇಲ್ಲ, ಮತ್ತೆ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಆಗಿ ಮೀನು ಫ್ರೈ ಮಾಡಿದ ಅಷ್ಟೇನು ಚಂದ ಆಗ್ಲಿಲ್ಲ. ನಿಮಗೆ ಎಲ್ಲವನ್ನು ಕ್ಲಿಯರ್ ಆಗಿ ಫ್ರೈ ಮಾಡೋದೆಲ್ಲ ತೋರಿಸ್ಲಿಕ್ಕೆ ಹೋದ್ರೆ 1 ಗಂಟೆ ವಿಡಿಯೋ ಆದ್ರೆ ಹಾಕ್ಬೇಕಾಗ್ತದೆ. ಅಲ್ಲಿ ಆಯ್ತಾ. ಇಲ್ಲಿ ನಾನೀಗ ಒಂದು ಚಿಕನ್ ಒಂದು ಎಂತ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ನೋಡಿ, ಅದನ್ನು ಕೂಡ ಈಗ ರೆಡಿ ಮಾಡ್ತಿದ್ದೇನೆ. ಇದು ಹೇಗೆ ಮಾಡೋದು ಗೊತ್ತುಂಟ? ಫಿಶ್ ಫ್ರೈ ಮಸಾಲ, ಕಬಾಬ್ ಮಸಾಲ ಅಲ್ಲ, ಫ್ರೈ ಮಸಾಲ ಉಂಟಲ್ಲ, ಅದನ್ನು ಮಿಕ್ಸ್ ಮಾಡಿ ಒಂದು 1 ಗಂಟೆ ಮ್ಯಾರಿನೇಟ್ ಆಗ್ಲಿಕ್ಕೆ ಇಟ್ಟು, ಇಲ್ಲಿ ನೋಡಿ ಮಸಾಲೆ ಎಲ್ಲ ನಾನು ಇಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೇನಲ್ಲ, ಇದನ್ನು ಮ್ಯಾರಿನೇಟ್ ಆಗ್ಲಿಕ್ಕೆ ಒಂದು 1 ಗಂಟೆ ಬಿಡಬೇಕು. ಅಯ್ಯೋ ರಾಮ, ನಾನು ಯಾವ್ದನ್ನೆಲ್ಲ ತೋರಿಸ್ತಿದ್ದೇನೆ ಮಾರ್ರೆ. ಮೀನು ಕಾಯಿಸಿ ಆಗ್ಲಿಲ್ಲ. ಇಲ್ಲಿ ಇನ್ನೂ 3 ಮೀನು ಉಂಟು ಮಾರ್ರೆ ಕಾಯಿಸ್ಲಿಕ್ಕೆ, ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಇಲ್ಲಿ ರೆಡಿ ಆಯ್ತಾ ಅಷ್ಟು ಬೇಗ? ಅದೇಗೆ ಮಾರ್ರೆ ಅಷ್ಟು ಬೇಗ ರೆಡಿ ಆದ್ದು? ಇದೆಲ್ಲ ಮೊದಲೇ ರೆಡಿಯಾಗಿತ್ತು, ನಾನು ನಂತರ ತೋರಿಸುದಾಯ್ತಾ. ಫಿಶ್ ಮಸಾಲ ಉಂಟಲ್ಲ, ಮಸಾಲದಲ್ಲಿ ಮಿಕ್ಸ್ ಮಾಡಿ ಇಟ್ಟು ಇದನ್ನು ಈ ತರ ಕಾಯಿಸ್ಬೇಕು. ಕಾಯಿಸಿ ಒಂದು ಸ್ವಲ್ಪ ಹೊತ್ತು ಸ್ಲೋ ಇಟ್ಟು ಕಾಯಿಸ್ಬೇಕು ಆಯ್ತಾ. ಕಾಯಿಸಿ ಒಂದು 10-15 ನಿಮಿಷ ಆದ ನಂತರ ವಾಪಸ್ ಇದನ್ನು ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿ ವಾಪಸ್ ಕಾಯಿಸ್ಬೇಕು. ಆಗ ಈ ತರ ಕಬಾಬ್ ತರ ಆಗ್ತದೆ, ಅದು ಒಳ್ಳೆ ಟೇಸ್ಟ್ ಆಗ್ತದೆ. ನಿಮಗೆ ಕಬಾಬ್ಗಿಂತಲೂ ಈ ತರ ಒಂಥರ ತುಂಬ ಟೇಸ್ಟ್ ಆಗ್ತದೆ. ನಾನು ಕಬಾಬ್ ಮಾಡೋದೇ ಇಲ್ಲ, ಈ ಥರನೇ ಮಾಡೋದು. ಇದನ್ನೊಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ ಆಯ್ತಾ, ತುಂಬ ಚಂದ ಆಗ್ತದೆ. ಇದು ನೋಡಿ, ಇಷ್ಟುದ್ದ ನಾನ್ ಸ್ಟಾಪ್ ಮಾತಾಡಿದ್ದೇನೆ. ಈ ಥರ ಮಾತಾಡುವಾಗ ಚಿಕ್ಕ ಚಿಕ್ಕ ಮಾತುಗಳೆಲ್ಲ ಮಿಸ್ಟೇಕ್ ಆಗ್ತದೆ, ಅದನ್ನು ಕಟ್ ಮಾಡಿ ಮಾಡಿಕೊಳ್ತೇನೆ ಸರಿಯಾಗಿ. ಆಯ್ತಾ, ಗೊತ್ತಾಯ್ತಲ್ಲ ಈಗ ನಿಮಗೆ ಏನೆಲ್ಲ ಮಿಸ್ಟೇಕ್ ಆಗ್ತದೆ ಅಂತ. ನೋಡಿ, ಇಲ್ಲಿಗ ಅನ್ನ ಕೂಡ ರೆಡಿಯಾಗಿದೆ. ಅನ್ನ ಅಂತೂ ಬೇಕೇ ಬೇಕಲ್ಲ ಮಾರ್ರೆ, ಬರೀ ನೀರು ದೋಸೆ ಇದ್ರೆ ಸಾಕಾಗ್ತದ? ಅಷ್ಟೊತ್ತಿಗೆ ಇಲ್ಲಿ ನೋಡಿ ಎಲೆ ಎಲ್ಲ ತೆಕೊಂಡು ಬಂದು ಇಟ್ಟಿದ್ದಾರೆ, ಎಲೆ ತಂದು ಇಟ್ಟಿದ್ದಾರೆ. ಮದುಮಕ್ಕಳಿಗೆ ತಟ್ಟೆಯಲ್ಲಿ ಸ್ಟೀಲ್ ಪಾತ್ರದಲ್ಲೆಲ್ಲ ಕೊಡುದು ಸರಿಯಲ್ಲ, ಎಲೆಯಲ್ಲಿ ಕೊಡ್ಬೇಕಲ್ಲ, ಹಾಗೆ ಎಲೆ ಕೂಡ ತಂದಿಟ್ಟಿದ್ದಾರೆ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ನೆಂಟರುಗಳು ಬಂದು ಊಟಕ್ಕೆ ಕೂಡ ಕೂತಿದ್ದಾರೆ. ಕೂತಾದ ಕೂಡ ನಾನು ತಂದು ಎಲೆ ಹಾಕಿದೆ. ಎಲೆ ಹಾಕಿದ್ರೆ ಇಲ್ಲಿ ನೋಡಿ ಇವನೊಬ್ಬನು ಫೋನಲ್ಲೇ ಇದ್ದಾನೆ, ಮದುವೆ ಆಗಿದೆ ಅಂತ ಹೇಳುವಂತ ಲೋಕನೇ ಇಲ್ಲ ಕಾಣ್ತದೆ ಇವನಿಗೆ. ಆಯ್ತಾ, ಅಷ್ಟೊತ್ತಿಗೆ ಯಾರು ಇದು ನೀರು ಹಾಕಿದ್ದು? ನಾನೇ ನೀರು ಹಾಕಿದ್ನ, ಮಗ ನೀರು ಹಾಕಿದ್ನ ಗೊತ್ತಿಲ್ಲ, ನೀರೆಲ್ಲ ಹಾಕಿ ಆಯ್ತು. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಇವನು ನೀರು ದೋಸೆ ಹಿಡ್ಕೊಂಡು ಬಂದ ಮದುಮಗನಾಗೆ. ವಿಷಯ ಏನಾಗಿದೆ ಗೊತ್ತುಂಟಾ? ನೀರು ದೋಸೆಗೆ ಅರ್ಜೆಂಟ್ ಅರ್ಜೆಂಟ್ ಈ ಅದು ಇದು ಐಟಮ್ ಮಾಡುವಾಗ ನೀರು ದೋಸೆಗೆ ಉಪ್ಪು ಹಾಕ್ಲಿಕ್ಕೆ ನೆನಪೇ ಇಲ್ಲ ಮಾರ್ರೆ. ಉಪ್ಪು ಹಾಕದೆ ಹಾಗೇನೆ ಮಾಡಿದ್ದೇನೆ. ಅವರೊಟ್ಟಿಗೆ ಹೇಳಿದ್ದೇನೆ ಮಾತ್ರ, ನನಗೆ ಮರ್ತೋಯ್ತು, ಅಡ್ಜಸ್ಟ್ ಮಾಡಿಕೊಳ್ಳಿ ಅಂತ ಹೇಳಿಕೊಂಡು. ಅವರು ತೊಂದರೆ ಇಲ್ಲ, ನಮ್ಮ ಹತ್ತಿರ ಅಲ್ಲ, ಅಕ್ಕನ ಮಗ ಅಲ್ಲ, ಅವರಿಗೆ ಕೂಡ ಗೊತ್ತುಂಟಲ್ಲ, ಅವರ ಮನೆಯಲ್ಲಿ ಕೂಡ ಆ ಥರ ಮಿಸ್ಟೇಕ್ಗಳೆಲ್ಲ ಆಗ್ತದಲ್ಲ, ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡಿಕೊಂಡ್ರು ಪಾಪ. ದೋಸೆ ಬಡಿಸಿ ಆದ ನಂತರ ಇಲ್ಲಿ ನಾನು ಸ್ವಲ್ಪ ಸಾರು ಹಾಕಿದ್ದೆ. ಸ್ವಲ್ಪ ಸಾರಲ್ಲ, ಜಾಸ್ತಿನೇ ಸಾರು ಹಾಕಿದ್ದೇನೆ. ಯಾಕೆಂತಂದ್ರೆ ದೋಸೆಗೆ ಉಪ್ಪು ಹಾಕ್ಲಿಲ್ಲಲ್ಲ, ಆದ ಕಾರಣ ಜಾಸ್ತಿ ಜಾಸ್ತಿ ಸಾರು ಹಾಕುವಾಗ ಅಲ್ಲಿ ಅಡ್ಜಸ್ಟ್ ಆಗ್ತದಲ್ಲ, ಅದಕ್ಕೋಸ್ಕರ. ಸಾರು ಬಡಿಸಿ ಆದ ನಂತರ ಇಲ್ಲಿ ಇದು ಸುಕ್ಕ ತಂದು ಹಾಕಿದೆ. ನಾನು ಎಲ್ಲವನ್ನು ತೋರಿಸಿದ್ರೆ ಮತ್ತೆ ನೀವು ಕೇಳ್ತೀರಲ್ಲ, ನೀವು ಎಲ್ಲ ಮಾಡಿದ ಮಾತ್ರ ಅವ್ರಿಗೆ ಬಡಿಸ್ಲಿಲ್ವಾ ಅಂತ ಹೇಳಿಕೊಂಡು. ಮತ್ತೆ ಉಪ್ಪು ತಂದು ಹಾಕಿದೆ. ಉಪ್ಪು ಯಾಕೆ ಅಂತ ಹೇಳಿದ್ರೆ ಅವರಿಗೆ ದೋಸೆಗೆ ಉಪ್ಪು ಆಗದ ಕಾರಣ ಬೇಕೇ ಬೇಕು ಅಂತ ಹೇಳಿದ್ರು ಉಪ್ಪು. ಹಾಗೆ ಅದಾದ ನಂತರ ಎಂತ ಗೊತ್ತುಂಟ, ನಾವಿಲ್ಲಿ ಎರಡು ಮದುಮಕ್ಕಳನ್ನು ಕರೆದಿದ್ದೇವೆ, ಇವನನ್ನು ಮತ್ತು ಇವನ ಅಣ್ಣನನ್ನು. ಅವರು ಬರ್ಲಿಲ್ಲ, ಅವನ ಅಣ್ಣ ಮತ್ತು ಅಣ್ಣನ ಹೆಂಡತಿ ಬರ್ಲಿಲ್ಲ, ತೊಂದರೆ ಇಲ್ಲ, ನಮಗೆ ಅದರಲ್ಲಿ ಏನು ಬೇಜಾರಿಲ್ಲ. ಕರೆಯುವಂತ ಕ್ರಮವನ್ನು ನಾವು ಕರೆದೇವೆ, ಬರುದು ಬಿಡುದು ಅದು ಅವರಿಗೆ ಬಿಟ್ಟದ್ದು. ಇವರಾದ್ರೂ ಬಂದಿದ್ದಾರಲ್ಲ, ಅದಕ್ಕೆ ನಮಗೆ ಖುಷಿ ಆಯ್ತು. ಒಬ್ರು ಕರೆಯುವಾಗ ನಾವು ಮರ್ಯಾದೆ ಕೊಟ್ಟು ಬರ್ಬೇಕು, ಅದು ಬರ್ಲಿಲ್ಲ ಅವರು, ತೊಂದರೆ ಇಲ್ಲ. ಅದಾದ ನಂತರ ಊಟ ಬಡಿಸಿದೆವು. ಊಟ ಆದ ನಂತರ ಮತ್ತೆ ಇನ್ನೆಂತ ಮರೆ, ಪಾಯಸ ಎಲ್ಲ ಅವರು ಕುಡಿಲಿಲ್ಲ, ಮತ್ತೆ ಕ್ಯಾರೆಟ್ ಹಲ್ವಾ ಅದೆಲ್ಲ ತೆಕ್ಕೊಳ್ಳಿಲ್ಲ, ಇದೇ ಸಾಕು ಅಂತ ಹೇಳಿದ್ರು. ಮತ್ತೆ ನಾವೇ ತಿಂದೆವು, ನಾವೇ ಮಾಡಿದೆವು, ನಾವೇ ಸರಿಯಾಗಿ ತಿಂದೆವು ಸಂಜೆ ತನಕ. ಅದಾದ ನಂತರ ನಾವು ನೋಡಿ ಬೆಳಿಗ್ಗೆಯಿಂದ ನರ್ಕ ಬಂದೆವು, ಒಂದು ಮೂಲೆಯಲ್ಲಿ ಕೂತುಕೊಂಡು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡುವಾಗ ಬೇಜಾರಾಗ್ತದಲ್ಲ ನಿಮಗೆ, ನನ್ನನ್ನು ನೋಡುವಾಗಂತೂ ತುಂಬಾ ಬೇಜಾರಾಗ್ತದೆ. ನಾವು ಊಟ ಮಾಡಿ ಆದ ಕೂಡಲೇ ಅವರು ಹೊರಟರು ಹೋದ್ರು ಮಾರ್ರೆ. ಒಂದು 3 ಗಂಟೆ ಆಗುವಾಗ ಹೊರಟು ಹೋದ್ರು. ಹೊರಟು ಹೋದದ್ದು ವಿಷಯ ಅಲ್ಲ, ಹೊರಟು ಹೋದ ನಂತರ ನಮ್ಮ ಕೆಲಸ ಹೇಗೆ ಉಂಟು ಅಂತ ನೋಡಿ. ನಿಜವಾದ ಕೆಲಸ ಶುರು ಈಗ ನೋಡಿ. ಇಲ್ಲಿ ನೋಡಿ ಏನು ಅವಸ್ಥೆ ಮಾಡಿಟ್ಟೆ ನೋಡಿ ಗ್ಯಾಸ್ ಅನ್ನು. ನಾನು ನನ್ನ ದೊಡ್ಡ ಮಗನ ಹತ್ರ ಹೇಳಿದ್ದು, ಒಂದು ಸಲ ಪಾಯಸವನ್ನು ಮಗ್ಚಿಕ ಮಾರ, ನಾನೊಂದು ಸಲ ಹೊರಗೋಗಿ ಬರ್ತೇನೆ, ಇಲ್ಲಿ ಸೆಕೆಯಲ್ಲಿ ಬೆಂದೋಗ್ತೇನೆ ಅಂತ ಹೇಳ್ಕೊಂಡು. ಸ್ವಲ್ಪ ಹೊರಗೆ ಬಂದು ಒಳಗೆ ಹೋಗುವಾಗ ನೋಡಿ ಗ್ಯಾಸಿನ ಅವಸ್ಥೆ ಈ ತರ ಮಾಡಿಟ್ಟೇನೆ, ಪಾಯಸವನ್ನೆಲ್ಲ ಚೆಲ್ಲಿ ಕಿತಾಪತಿ ಮಾಡಿಟ್ಟೇನೆ. ಈಗ ಅದನ್ನು ನಾನು ಈಗ ನೋಡಿ ಕೆರಿತಾ ಇರೋದು. ಇದು ಇನ್ನೆಂತ ಮರ ಹೇಳುದು, ಇನ್ನು ಹೇಳಲಿಕ್ಕೆ ಎಂತ ಇಲ್ಲ. ಇದು ಆಯ್ತು ಇಷ್ಟೇ. ನನ್ನ ಮಿಸ್ಟೇಕ್ಗಳು ಏನೆಲ್ಲ ಆಗ್ತದೆ ವಿಡಿಯೋದಲ್ಲಿ ಅದನ್ನೆಲ್ಲವನ್ನು ಕೂಡ ಇದರಲ್ಲಿ ನಾನು ಹೇಳಿದ್ದೇನೆ. ಎಲ್ಲರಿಗೂ ಕೂಡ ಹಾಗೇನೆ, ಈ ತರ ವಾಯ್ಸ್ ಕೊಟ್ಟು ವಿಡಿಯೋ ಮಾಡುವಾಗ ಯಾರಿಗೂ ಕೂಡ ನಾನ್ ಸ್ಟಾಪ್ ಕೊಡ್ಲಿಕ್ಕೆ ಆಗುದಿಲ್ಲ, ಎಲ್ಲ ಕಟ್ ಕಟ್ ಮಾಡಿ ಮಿಸ್ಟೇಕ್ಗಳನ್ನೆಲ್ಲ ಎಡಿಟ್ ಮಾಡಿ ಎಲ್ಲ ಹಾಕ್ತಾರೆ. ನಾನು ಸ್ವಲ್ಪ ಮಾತಾಡೋದು ಸ್ವಲ್ಪ ಜಾಸ್ತಿನೇ, ನನ್ನ ಬಾಯಿ ಸ್ವಲ್ಪ ಬೊಂಬಾಯಿ, ಸ್ವಲ್ಪ ಜಾಸ್ತಿನೇ ಮಾತಾಡ್ತೇನೆ, ಆದ ಕಾರಣ ತುಂಬ ಮಿಸ್ಟೇಕ್ಗಳಾಗುದಿಲ್ಲ, ಚಿಕ್ಕ ಚಿಕ್ಕದೆಲ್ಲ ಆಗುದನ್ನು ಹಾಕ್ತಿದ್ದೇನೆ. ಇದು ಮತ್ತೆ 10 ನಿಮಿಷ ಉಂಟಲ್ಲ, 10 ನಿಮಿಷದಲ್ಲಿ ನೋಡಿ ಯಾರಿಗೆ ಕಂಟಿನ್ಯೂ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ. ಇದು ಆಯ್ತು, ಈಗ 10 ನಿಮಿಷ ಆಯ್ತು ಈ ವಿಡಿಯೋ. ಜಾಸ್ತಿ ಹಾಕಿದ್ರೆ ಜನರಿಗೆ ಕೂಡ ಬೋರ್ ಆಗ್ತದೆ. ನಾನು ವಿಡಿಯೋವನ್ನು ನಿಲ್ಲಿಸ್ತೇನೆ ಆಯ್ತಾ. ನಾನು ಇನ್ನು ಮಾತಾಡಿಕೊಂಡಿದ್ರೆ ನಾನೀಗ ಇಲ್ಲಿ ಗೊಟ್ಟಕ್ಕಾಗುವ ಅಂದಾಜುಂಟು. ಒಂದು ಪಾಟ್ ಆದ್ರೆ ಈಗ ನನಗೆ ನೀರು ಕುಡಿಬೇಕು. ಈ ವಿಡಿಯೋ ಮತ್ತೆ ನಿಮಗೆ ಈಗ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ ಆಯ್ತಾ. ಇದು ಮತ್ತೆ ನನ್ನ ಮಿಸ್ಟೇಕ್ಗಳು ಹೇಗೆ ಉಂಟು ಅಂತ ಕಮೆಂಟ್ ಕೂಡ ಮಾಡಿ. ಬಾಯ್, ವಿಡಿಯೋವನ್ನು ನಿಲ್ಲಿಸ್ತಿದ್ದೇನೆ.